ಹೇಳಿದರೆ ಅದು ಶಿರಾ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇವೆ. ಒಂದು MLA MLC ಚುನಾವಣೆ ಆದಂಗೆ ಚುನಾವಣೆ ಮಾಡ್ತೀರಿ ನೀವು. ದೊಡ್ಡ ದೊಡ್ಡ ಫ್ಲೆಕ್ಸ್ ಹಾಕಿ ನಾನು ಬರಬೇಕು ನಾನು ಬರಬೇಕು ಅಂತೇಳಿ ದೊಡ್ಡ ಚುನಾವಣೆಗಳನ್ನು ಮಾಡಿ ಇವತ್ತು ಕೇಂದ್ರ ಒಕ್ಕಲಿಗರ ಸಂಘ ಚುನಾವಣೆ ಅದು ಕೇಂದ್ರ ಮಟ್ಟದಲ್ಲಿ ಮಾಡಿದ್ರೆ ಬಹುಶಃ ತಾಲೂಕಲ್ಲಿ ರಾಜ್ಯ ಮಟ್ಟದಲ್ಲಿ ಚುನಾವಣೆ ಆಗುವಂಥ ಸಂಘ ಯಾವುದಾದ್ರೂ ಇದ್ದರೆ ಅದು ಶಿರಾ ತಾಲೂಕು ಕುಂಚಿಟಿಗರ ಸಂಘ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅನೇಕರ ಗೊಂದಲಗಳಿದ್ದಾವೆ. ನಾವು ಏನ PM ಅಂತ ನಾನು ತುಂಬ ಸರಿ ಹೇಳ್ತಾ ಇರ್ತೇನೆ. AM ಕುಂಚಿಟಿಗರು PM ಕುಂಚಿಟಿಗರಾಗಬೇಡಿ, 24 ಅವರ್ಸು ಕುಂಚಿಟಿಗರಾಗಿ ಅಂತ ಹೇಳಿ. ಹಗಲೊಂದು ಹೇಳೋದು ರಾತ್ರಿ ಒಂದು ಹೇಳುವಂಥ ಅವಶ್ಯಕತೆ ನಮಗಿಲ್ಲ. ಈಗಾಗಲೇ ನಮಗೆ ಅರ್ಧ ಆಯುಸ್ಸಾಗೋಗಿದೆ. ನಾವು ಮಾತಾಡೋರಿಗೆಲ್ಲ ತುಂಬ ಅರ್ಧ ಆಯಸ್ಸಾಗಿದೆ. ನನಗೀಗಾಗಲೇ ಒಂದು ಅರ್ಧ ಆಯುಸ್ಸು, ಇನ್ನೊಂದು 5-10 ವರ್ಷ ಬದುಕ್ಬೋದು. ನನಗೆ ಮೀಸಲಾತಿ ಇಲ್ಲ, ನಾನು OBCಲೂ ಇಲ್ಲ. ಆದರೂ ಕೂಡ ನಾನು 3 ಟೈಮ್ ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೀನಿ, ಕಣ್ಣು ತುಂಬ ನಿದ್ದೆ ಮಾಡ್ತಾಯಿದ್ದೀನಿ. ಯಾರು ಊಟ ಇಲ್ಲ ಕೈ ಎತ್ತಿ ನೋಡೋಣ. ನನಗೆ ಊಟ ಇಲ್ಲ ಅಂತೇಳಿ ನಾನು ಕುಂಚಿಟಿಗರು, ನನಗೆ ಊಟ ಇಲ್ಲ, ನಾನು OBCಲಿಲ್ಲ, ನನಗೆ ಊಟ ಕೊಡ್ತಾ ಇಲ್ಲ ಅಂತ ಒಬ್ಬರೊಬ್ಬರು ಕೈ ಎತ್ತಿ ಅಷ್ಟು ಜನ ನೀವು ಸಾಯೋವರೆಗೂ ನಾನೇ ಸಾಕ್ತೀನಿ. ಯಾರಾದರೂ ಇದ್ದೀರಾ? ಯಾರಿಲ್ಲ ತಾನೆ? ನಾವು ಕುಂಚಿಟಿಗರಂದ್ರೂ ಸಗಣಿ ಬಾಚಬೇಕು, ಒಕ್ಕಲಿಗರಂದ್ರೂ ಸಗಣಿ ಬಾಚಬೇಕು, ಕುಂಚಿಟಿಗರಂದ್ರೂ ಸಾಲ ಮಾಡಬೇಕು, ಒಕ್ಕಲಿಗರಂದ್ರೂ ಸಾಲ ಮಾಡಬೇಕು. ಹಾಗಾಗಿ ನನ್ನಪ್ಪ ಅಮ್ಮ, ನನ್ನ ತಂದೆ ತಾಯಿ ಯಾವ ಕುಲದವರು, ನಮ್ಮ ಯಾವ ಧರ್ಮ ಯಾವ ಜಾತಿ ಅಂತ ಅತ್ಯಂತ ಪ್ರಾಮಾಣಿಕವಾಗಿ ನಮ್ಮ ಕೊನೆ ಉಸಿರಿರೋವರೆಗೂ ನಾನೊಬ್ಬ ಹೆಮ್ಮೆಯ ಕುಂಚಿಟಿಗ ಅಂತೇಳಿ ಬದುಕೋದನ್ನು ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕಲಿಬೇಕಾಗ್ತದೆ. ಇವತ್ತು ನಮ್ಮ ಹಿರಿಯರು ಪೂರ್ವಿಕರು ಸುಮಾರು ಕುಂಚಿಟಿಗರ ಇತಿಹಾಸವನ್ನು ಹಿನ್ನೆಲೆಯನ್ನು ನೋಡಿದ್ರೆ ಸುಮಾರು 1855 ವರ್ಷಕ್ಕಿಂತ ಅಧಿಕ ಇತಿಹಾಸ ಇರುವಂಥದ್ದು ಈ ಕುಂಚಿಟಿಗ ಸಮಾಜ. ನಿಮಗೆ ಬುಡಕಟ್ಟು ಸಂಸ್ಕೃತಿಯನ್ನು ನೋಡಿದಾಗ ಕಟ್ಟೆ ಮನೆ, ಬಂಡಿ ಮನೆ, ಅಮಾವಾಸ್ಯೆ ಮನೆಗಳಂತ ತಗೊಂಡಾಗ ಬೇರೊಂದು ಜಾತಿ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ಬಾರಿ ನಾವು ಹೇಳ್ತೇವೆ, ಕುಂಚಿಟಿಗರಿಗೆ ಯಾವತ್ತೂ ಕೂಡ ಕುಂಚಿಟಿಗರಿಗೆ ಅನ್ಯಾಯ ಆಗಿದೆ ಬಿಟ್ಟರೆ ಕುಂಚಿಟಿಗರಿಂದ ನನಗೆ ಅನ್ಯಾಯ ಆಗಿದೆ ಅಂತ ಯಾವೊಂದು ಸಮುದಾಯನೂ ಕೂಡ ಹೇಳಲಿಕ್ಕೆ ಇವತ್ತು ಸಾಧ್ಯ ಇಲ್ಲ. ಇವತ್ತು ನಾವೆಲ್ಲ ಧರ್ಮವನ್ನು, ಎಲ್ಲ ಜನಾಂಗವನ್ನು, ಎಲ್ಲ ಜಾತಿಯನ್ನು ಪ್ರೀತಿಸುವಂಥ ಭೂಮಂಡಲದಲ್ಲಿ ಯಾವುದಾದ್ರು ಒಂದು ಜಾತಿ ಇದ್ದರೆ ಅದು ಕುಂಚಿಟಿಗ ಜಾತಿ ಅಂಥೇಳಿ ಹೆಮ್ಮೆಂದು ಹೇಳಲಿಕ್ಕೆ ನಾವೆಲ್ಲರೂ ಕೂಡ ಇಷ್ಟಪಡ್ತೇವೆ. ಇವತ್ತು ನಾವು ಅವನವ್ರ ದೇವ್ರನ್ನ ತಗೊಂಡೋದ್ರಲ್ಲಿ ಪಟ್ಟದ ಪೂಜಾರು ದಲಿತರು, ಒನೊಮ್ಮನವ್ರ ದೇವರು ತಗೊಂಡೋದ್ರಲ್ಲಿ ಪಟ್ಟದ ಪೂಜಾರು ಒಬ್ಬರು, ತಳವಾರರು, ಹಿಂಗೆ ಎಲ್ಲ ಜಾತಿಗಳನ್ನು ಎಲ್ಲ ಧರ್ಮಗಳನ್ನು ಒಟ್ಟಿಗೆ ಕೊಂಡೊಯ್ಯುವಂಥದ್ದು ಈ ಕುಂಚಿಟಿಗ ಸಮಾಜದ ಆದ್ಯ ಕರ್ತವ್ಯ ಕೂಡ ಆಗಿ ಅನಾದಿ ಕಾಲದಿಂದಲೂ ಕೂಡ ನಾವು ನಡೆಸ್ಕೊಂಡು ಬಂದಿದ್ದೀವಿ. ಇವತ್ತೆಲ್ಲೋ ಒಂದು ಕಡೆ ಮತ ಬ್ಯಾಂಕ್ಗಳಿಗೋ ಅಥವಾ ನಮ್ಮ ಸ್ವಾರ್ಥಕ್ಕೋ ನಮ್ಮ ಬದುಕುಗಳಿಗೂ ಕೂಡ ಆಗುವಂಥದ್ದು ಆಗಬಾರ್ದು. ಈ ಸಮುದಾಯ ನಾನು ಬೆಳೀಲಿ ಬೆಳೆದೇ ಇರಲಿ, ನಾನು ಉಳಿಲಿ ಉಳಿದೇ ಇರಲಿ, ನನ್ನ ಕೊನೆ ಉಸಿರಿರೋರು ನಾನು ಕುಂಚಿಟಿಗನಾಗಿ ಉಳಿತೀನಿ ಅನ್ನುವಂಥ ಭಾವನೆ ನಮಗೆ ಬಂದರೆ ಜೀವನಕ್ಕೊಂದು ಅರ್ಥ ಬರ್ತದೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಭಾವನೆಗಳನ್ನು ಮಾಡ್ಕೋಬೇಕಾಗ್ತದೆ. ಇವತ್ತು ಶಿರಾನಗರ ಹೃದಯ ಭಾಗದಲ್ಲಿ ಕುಂಚಶ್ರೀ ಪ್ಯಾಲೇಸನ್ನು ಇವತ್ತೇನು ಉದ್ಘಾಟನೆ ಮಾಡಿದ್ದೀವಿ ನಾವೆಲ್ಲ. ಇವತ್ತು ನನಗೇನು ಅಷ್ಟೊಂದು ಸಂತೋಷ ಅನ್ನಿಸ್ಲಿಲ್ಲ ಅಥವಾ ನಮಗೇನು ಅಷ್ಟು ಖುಷಿನೂ ತರ್ತಾ ಇಲ್ಲ. ಬರುವಂಥ ದಿನಗಳಲ್ಲಿ ಸುಮಾರು ಒಂದು ದೊಡ್ಡ ಪ್ರಮಾಣದಲ್ಲಿ 1,000 ಜನ ಕೂಡ ಒಂದೇ ಸಾರಿ ಕೂತ್ಕೊಳ್ಳುವಂಥ ದೊಡ್ಡ ಕುಂಚಿಟಿಗರ ಕಲ್ಯಾಣ ಮಂಟಪವನ್ನು, ಸಮುದಾಯ ಭವನವನ್ನು ಇವತ್ತು ಶಿರಾ ಭಾಗದಲ್ಲಿ ಮಾಡಿದರೆ ಒಂದು ಶಿರಾ ಕುಂಚಿಟಿಗರಿಗೆ ಒಂದು ದೊಡ್ಡ ಕಿರೀಟ ಕೊಟ್ಟಂತ ಆಗ್ತದೆ ಅನ್ನುವಂಥದ್ದನ್ನು ನಾನಾದರೂ ಕೂಡ ಭಾವಿಸ್ತೇನೆ. ಇವತ್ತು ಶುಕ್ರದೇಶ ಅನ್ನುವುದು ಕುಂಚಿಟಿಗರ ಸಂಘಕ್ಕೆ ಚಿದಾನಂದ ಗೌಡರು 50 ಲಕ್ಷ ಘೋಷಣೆ ಮಾಡಿಬಿಟ್ರು. ನನ್ನ ಜೀವನದಲ್ಲಿ ಇವತ್ತೇ ಕೇಳಿದ 50 ಲಕ್ಷ.
50 ಪ್ಲಸ್ 50, 50 ಪ್ಲಸ್
50 ಗ್ರಾಂಟ್ ನಾನೇನು ಲೆಕ್ಕಕ್ಕೆ ಹಾಕ್ಕೊಳ್ಳೋದಿಲ್ಲ, ಗ್ರಾಂಟ್ ನಾನು ಕೊಡ್ತೀನಿ.
50 ನಮ್ಮದು ಪ್ಲಸ್ 50.
ಬಹುಶಃ ವೈಯಕ್ತಿಕವಾಗಿ 50 ಕೊಟ್ಟಿದ್ದಾರಲ್ಲ, ನನ್ನ ಗ್ರಾಂಟ್ ಬಗ್ಗೆ ನಾನು ಮಾತಾಡೋದಿಲ್ಲ. 2 ಕೋಟಿ ಕೊಟ್ಟರೆ ನನಗೆ ಖುಷಿ ಪಡೋದಿಲ್ಲ. ವೈಯಕ್ತಿಕವಾಗಿ ನಾನು 50 ಲಕ್ಷ ಕೊಡ್ತೀನಿ ಅನ್ನುವಂಥ ಭರವಸೆ ಕೊಟ್ಟರಲ್ಲ, ಒಂದು ಹಳ್ಳಿ ಕುಟುಂಬದಲ್ಲಿ ಗ್ರಾಮೀಣ ಭಾಗದಲ್ಲಿ ಬಂದಂಥ ಒಬ್ಬ ಮನುಷ್ಯ ನಾನು ಸಮುದಾಯದ ಪರವಾಗಿ ಇರ್ತೀನಿ ಅನ್ನುವ 50 ಲಕ್ಷ ಇನ್ನು 50 ಕೋಟಿ ಕೊಟ್ಟರು ಸಂತೋಷ. ಆದರೆ ಆ ಸಮುದಾಯವನ್ನು ನೆನಪು ಮಾಡಿಕೊಳ್ಳುವಂಥ ಮಟ್ಟಕ್ಕಿದೀವಲ್ಲ, ಇವತ್ತು ನೆನಪಿಟ್ಕೊಳ್ಳಿ, ಕುಂಚಿಟಿಗರಿಗೆ ಯಾವುದೇ ಥರದ ಬಡತನ ಇಲ್ಲ, ಬರಗಾಲ ಇಲ್ಲ. ನಾನು ಯಾವತ್ತು ಹೇಳ್ತೀನಿ, ಬೇಡುವಂಥ ಕೈ ಶುದ್ಧವಾಗಿದ್ದರೆ ಕೊಡುವಂಥ ಕೈ ಸಿದ್ಧವಾಗಿರುತ್ತೆ ಅಂತೇಳಿ. ನಮ್ಮಲ್ಲಿ ಶುದ್ಧತೆಯನ್ನು ಮೊದಲು ನಾವು ಕಾಪಾಡಿಕೊಳ್ಳುವಂಥದ್ದು ಆಗಬೇಕಾಗತ್ತೆ. ದೊಡ್ಡ ಪಟ್ಟಿಯನ್ನು ಹೇಳಿದರು. ಇವತ್ತು ಸಂಘ ಬೆಳೆದು ಬಂದಂಥ ದಾರಿಯನ್ನು, ಸಂಘ ನಡೆದು ಬಂದಂಥ ದಾರಿ ನಾವೆಲ್ಲರೂ ಕೂಡ ಒಂದು ಕ್ಷಣ ಮೆಲುಕು ಹಾಕಿದ್ರೆ ಇವತ್ತು ನಮಗನ್ಸುತ್ತೆ ಅದೇನು ದೊಡ್ಡ ಮಹಾ ಅನಿಸುತ್ತೆ. ಅವತ್ತು ಹೋರಾಟ, ತ್ಯಾಗ, ಬಲಿದಾನಗಳಿಂದ ಮಾಡಿದ್ದಕ್ಕೆ ಇವತ್ತು ದೊಡ್ಡ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸಾಕ್ಷೀಭೂತರಾಗಿದ್ದೀವಿ. ಇವತ್ತು ಪ್ರತಿ ಸಂದರ್ಭಗಳಲ್ಲೂ ಕೂಡ ನಮಗೆ ಗಂಡು ಹೆಣ್ಣು ಹುಡುಕಬೇಕಾದಾಗ ಅವಾಗ ನಾವೆಲ್ಲ ಹುಡುಕ್ತೀವಿ, ನೀವು ಯಾವ ಕುಲದವರು, ನೀವು ಯಾವ ಕುಲದವರು ಅಂತ. 2 ಕುಲಗಳು ಮ್ಯಾಚ್ ಆಯಿತು, ಸಾಲಾವಳಿ ಮ್ಯಾಚ್ ಆಯಿತು, ವರದಕ್ಷಿಣೆ ಎಲ್ಲ ಮ್ಯಾಚ್ ಆದರೂ ಕೂಡ ಲಾಸ್ಟ್ ನಮಗೆ ಪ್ರಶ್ನೆ ಬರ್ತದೆ, ನಿಮ್ಮ ಗಂಡು ದೇವರು ಯಾವುದು, ಹೆಣ್ಣು ದೇವರು ಯಾವುದು ಅಂತ. ಆ ದೇವರುಗಳು ನಮ್ಗೆ ಅಡ್ಡ ಬರ್ತಾವಲ್ಲ. ಅಂದರೆ ಅವೆಲ್ಲವನ್ನ ತಾಳೆ ಮಾಡಿ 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 ಇವತ್ತು ಸಮುದಾಯ ಜಾಗೃತಿ ಆಗಿದೆ. ಎಲ್ಲೋ 100ಕ್ಕೆ ಒಂದು ವರ್ಷದಲ್ಲಿ 1000 ಮದುವೆ ಆದರೆ ಒಂದು 20-30 ಅವೆಲ್ಲ ದಾರಿ ತಪ್ಪು ಹೋಗಿರ್ತವೆ, ನಮ್ಮವೆಲ್ಲ ಅಂದ್ಕೊಳ್ಬೇಕು, ಅವೆಲ್ಲ ಒಂದು ಕೆಲವೊಂದು ಹೋಗಿರ್ತವೆ. ಇರೋದನ್ನಷ್ಟೇ ನಾವು ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಬಹುತೇಕ ಗಾಂಧೀಜಿಯವರೊಂದು ತತ್ವ ಇತ್ತು, ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆಯನ್ನು ತೋರಿಸು ಅಂತ ಹೇಳುವಂಥದ್ದು. ಏನಾರು ಎಷ್ಟೇ ನೋವು ಸಂಕಟ ನಲಿವಿದ್ರೆ ಎಲ್ಲವನ್ನು ಕೂಡ ನಿಭಾಯಿಸುವಂಥದ್ದು, ತನ್ನ ಹೊಟ್ಟೆ ಒಳಗೆ ಹಾಕ್ಕೊಳ್ಳುವಂಥ ಒಂದು ದೊಡ್ಡ ನತದೃಷ್ಟ ಸಮಾಜ ಇವತ್ತು ಕುಂಚಿಟಿಗ ಸಮಾಜ. ರಾಜ.